ಸಹೃದಯರಿಗೆ ನಮಸ್ಕಾರಗಳು. ನನ್ನ ಹೆಸರು ನಳಿನಿ ಕೃಷ್ಣಪ್ಪ ಕುಣಿಗಲ್, GanakaRanga ರಿಜಿಸ್ಟರ್ಡ್ Dharwad. ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ GanakaRanga ಕಥಾಸ್ಪರ್ಧೆ. ಕಥಾ ವಿಷಯ ಪ್ರಸಂಗಗಳು. ನನ್ನ ಕಥಾ ಶೀರ್ಷಿಕೆ ಅನಾಮಿಕ. ಅನಾಮಿಕ. ಕರ್ಣ ಬಡತನದಲ್ಲಿ ಹುಟ್ಟಿದ್ದ. ಇವ ಅಂತಹ ಸುಖ ಏನೂ ಕಂಡಿರಲಿಲ್ಲ. ಈತ ಕಂಡ ಜನರು, ಸ್ನೇಹಿತರು, ಕರ್ಣ ನಮಗೇನು ಕೊಡ್ತೀಯಾ ಎಂದು ಚುಡಾಯಿಸುತ್ತಿದ್ದರು. ಇವ ಹೆಸರಿಗೆ ಮಾತ್ರ ಕರ್ಣ, ಕೊಡಲು ಇವನ ಹತ್ತಿರ ಏನೂ ಇಲ್ಲ, ಬಿಕಾರಿ ಎಂದು ಛೇಡಿಸಿ ನಗುತ್ತಿದ್ದರು. ಆಗ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಹೋರಾಟ ನಡೆಸುತ್ತಿದ್ದ ಕಾಲ. ಬೀದಿ ಬೀದಿಯಲ್ಲಿಯೂ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಎಂಬ ಘೋಷಣೆಗಳು ಕೇಳಿ ಬರುತ್ತಿತ್ತು. ಹೋರಾಟಗಾರರಿಗಾಗಿ ಮತ್ತು ಸೇವೆಗಾಗಿ ಹಣ ಸಂಗ್ರಹಣೆಯನ್ನು ಮಾಡುತ್ತಿದ್ದ ಒಂದು ಗುಂಪು ಎಲ್ಲರ ಹತ್ತಿರ ಬಂದು ನಮ್ಮ ದೇಶದ ಬಿಡುಗಡೆಗಾಗಿ ಹೋರಾಟ ಮಾಡಲು ಬೇಕಾದ ಖರ್ಚು ವೆಚ್ಚಗಳನ್ನು ಗೆ ಹಣ ಸಹಾಯ ಮಾಡಿ ಎಂದು ಗುಪ್ತವಾಗಿ ಹಣ ಸಂಗ್ರಹಿಸುತ್ತಿದ್ದರು. ಜನರು ಸಹ ತಮ್ಮ ಕೈಲಾದ ಸಹಾಯವನ್ನು ಮಾಡುತ್ತಿದ್ದರು. ಹಾಗೆಯೇ ಬಂದ ಗುಂಪೊಂದು ಕರ್ಣನ ಬಳಿಗೂ ಬಂದು ಸಹಾಯ ಕೇಳಿದಾಗ ಸುತ್ತಮುತ್ತಲಿನ ಜನ, ಅವ ಹೆಸರಿಗಷ್ಟೇ ಕರ್ಣ, ಕೊಡಕ್ಕೆ ಅವನ ಬಳಿ ಏನೂ ಇಲ್ಲ, ಅಲ್ಲದೆ ಅವನ ಅಂಗಾಂಗ ಕತ್ತರಿಸಿಕೊಡಲು ಅವನೇನು ಮಹಾಭಾರತದ ಕರ್ಣ ಅಲ್ಲ ಎಂದು ಆಡಿದ ವ್ಯಂಗ್ಯ ಮಾತುಗಳು ಕರ್ಣನ ಮನಸ್ಸಿಗೆ ತುಂಬ ನೋವನ್ನು ಉಂಟು ಮಾಡಿತು. ಏನಾದರೂ ಆಗಲಿ, ನಾನು ಹೋರಾಟಗಾರರಿಗೆ ಹಣ ಸಹಾಯ ಮಾಡಲೇಬೇಕು ಎಂದು ತೀರ್ಮಾನಿಸಿದ. ಆದರೆ ಹಣ ತನ್ನ ಬಳಿ ಇಲ್ಲವೇ ಇಲ್ಲ. ನನಗೆ ಮಾಡಲು ಕೆಲಸವೂ ಇಲ್ಲ. ಕೆಲಸ ಮಾಡುತ್ತೇನೆ ಎಂದರೆ ಕೆಲಸ ಯಾರೂ ಕೊಡುವುದೂ ಇಲ್ಲ. ಒಂದು ವೇಳೆ ಕೆಲಸ ಕೊಟ್ಟರೂ ಬೇಕೆಂದೇ ಸರಿಯಾದ ಸಂಬಳ ಕೊಡುವುದೂ ಇಲ್ಲ. ಎಲ್ಲರೂ ನನ್ನಿಂದ ಬಿಟ್ಟಿ ಕೆಲಸ ಮಾಡಿಸಿಕೊಂಡು ಬರೀ ಊಟವನ್ನಷ್ಟೇ ಕೊಡುವರು ಎಂದು ಯೋಚಿಸುತ್ತಾ ಅದೆಷ್ಟೋ ಹೊತ್ತು ಕುಳಿತಿದ್ದ. ಈತ ಕುಳಿತಿದ್ದ ಅರಳಿಕಟ್ಟೆಯ ಹಿಂದೆ ಯಾರೋ ಕುಳಿತಿದ್ದ ತಂದೆ ತಾಯಿಯನ್ನು ನೋಡಿ ಅವರು ತುಂಬ ದುಃಖದಲ್ಲಿ ಇದ್ದದ್ದು ಗೊತ್ತಾಯಿತು. ಆದರೆ ಕಾರಣ ತಿಳಿಯಲಿಲ್ಲ. ಹಾಗೆ ಕೇಳಿಸಿಕೊಳ್ಳಲು ಪ್ರಯತ್ನ ಪಟ್ಟಾಗ ತಿಳಿಯಿತು, ಅವರಿಗೆ ಇದ್ದ ಒಬ್ಬನೇ ಮಗನಿಗೆ ಎರಡು ಕಿಡ್ನಿ ಹಾಳಾಗಿದ್ದು ಅವನಿಗೆ ಬೇರೆ ಯಾರಾದರೂ ಕಿಡ್ನಿ ನೀಡಿದ್ದರೆ ಮಾತ್ರ ಬದುಕುತ್ತಾನೆ, ಆದರೆ ಯಾರೂ ಕಿಡ್ನಿ ನೀಡಲು ಮುಂದೆ ಬರುತ್ತಿಲ್ಲ ಎಂಬ ಕಾರಣಕ್ಕೆ ಅವರು ತುಂಬ ದುಃಖ ಪಡುತ್ತಿದ್ದರು. ಈ ವಿಚಾರ ತಿಳಿದ ತಕ್ಷಣ ಅವರ ಬಳಿ ಹೋಗಿ ನೋಡಿ ನೋಡಿ ನೀವು ಒಪ್ಪೋದಾದರೆ ನಾನು ಕೊಡಲು ಸಿದ್ಧ, ಆದರೆ ಅದಕ್ಕೆ ಬದಲಾಗಿ ನನ್ನ ಹಣಗೆ ಹಣ ಬೇಕೆಂದು ಹೇಳಿದ ಮಾತು ಕೇಳಿದ ಅವರು, ನಿನಗೆ ಎಷ್ಟು ದುಡ್ಡು ಬೇಕು ಎಂದು ಹೇಳು, ನಾವು ಖಂಡಿತ ಕೊಡುತ್ತೇವೆ ಎಂದರು.
ನೋಡಿ, ಈ ಊರಿನ ಜನರು ನನ್ನನ್ನು ಯಾವಾಗಲೂ ಆಡಿಕೊಳ್ಳುತ್ತಾರೆ. ನಾನು ಸಹ ಎಲ್ಲರಂತೆ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಎಲ್ಲರಿಗಿಂತ ಹೆಚ್ಚು ಹಣ ಕೊಡಬೇಕು ಎಂದ. ಮಾತನ್ನು ಕೇಳಿದ ಆ ದಂಪತಿಗಳಿಗೆ ತುಂಬ ಸಂತೋಷವಾಯಿತು. ಖಂಡಿತವಾಗಿ ಕೊಡುತ್ತೇವೆ, ನೀನು ಈ ಕೂಡಲೇ ಜೊತೆ ಬರಬೇಕು, ಏಕೆಂದರೆ ನನ್ನ ಮಗ ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾನೆ. ನೀನು ದೇವರು ಬಂದ ಹಾಗೆ ಬಂದಿದ್ಯಾ, ನಾವು ಕರೆದುಕೊಂಡು ಹೋಗುತ್ತೇವೆ, ನಂತರ ನಿಮ್ಮನ್ನು ಇಲ್ಲಿಯೇ ಬಿಡುತ್ತೇವೆ ಎಂದರು. ನಾನು ನನ್ನ ಸ್ನೇಹಿತರನ್ನು ಕರೆದುಕೊಂಡು ಬರುವೆ ಎಂದಾಗ, ನೋಡಪ್ಪ, ಈಗ ಅದಕ್ಕೆ ಸಮಯ ಇಲ್ಲ, ನಿನ್ನ ಸ್ನೇಹಿತ ಎಲ್ಲಿ ಇರ್ತಾನೆ ಎಂದು ತಿಳಿಸಿದರೆ ಸಾಕು, ನಾವೇ ಅವನನ್ನು ನಿನ್ನ ಬಳಿಗೆ ಕರೆದುಕೊಂಡು ಬರುವೆವು. ಈ ಮಾತನ್ನು ನಂಬಿದ ಕರ್ಣ ಅವರೊಂದಿಗೆ ಹೊರಟೇ ಬಿಟ್ಟ. ಅವನ ಮನಸ್ಸಲ್ಲೇ ಅಂದು ಜನರಾಡಿದ ಮಾತು ನೆನಪಿಸಿಕೊಂಡ. ಇವನೇನು ಇವನ ಅಂಗಾಂಗ ದಾನ ಮಾಡುವ ಕರ್ಣನ ಎಂದದ್ದು ನೆನೆಸಿಕೊಂಡ. ಮುಂದೆ ಅವರಿಗೇ ತಿಳಿಯುತ್ತೆ ಎಂದು ಮನಸ್ಸಿನಲ್ಲೇ ಅಂದುಕೊಂಡ. ಸ್ವಇಚ್ಛೆಯಿಂದ ತನ್ನ ಕಿಡ್ನಿಯನ್ನು ಕೊಡುವ ಒಪ್ಪಂದಕ್ಕೆ ಸಹಿ ಮಾಡಿದ. ಕಿಡ್ನಿ ದಾನ ಮಾಡಿದ. ಅದು ಅವನಿಗೆ ಬಂದ ಹಣವು ಸ್ವಾತಂತ್ರ್ಯ ಹೋರಾಟಗಾರರಿಗೆ ತಾನೂ ಹಣ ಸಹಾಯ ಮಾಡುವುದರ ಮೂಲಕ ದೇಶ ಸೇವೆ ಮಾಡಿದಂತಾಯಿತು. ಎಲ್ಲ ನನ್ನ ಹೆಸರು ಹೇಳುವರು, ಬೇಷ್ ಎನ್ನುವರು ಎಂದುಕೊಂಡರು. ಸಿಟಿಯ ಆಸ್ಪತ್ರೆಗೆ ಕರೆದುಕೊಂಡ ಮೇಲೆ ಎಲ್ಲ ಪರೀಕ್ಷೆಗಳು ನಡೆಸಿದ ವೈದ್ಯರು ತರಾತುರಿಯಲ್ಲಿ ಆಪರೇಷನ್ ನಡೆಸಿದರು. ಕಿಡ್ನಿ ತೆಗೆದಿದ್ದು ಆಯಿತು, ಜೋಡಿಸಿದ್ದು ಆಯಿತು. ಒಂದೆರಡು ದಿನದಲ್ಲಿ ಆಸ್ಪತ್ರೆಯಿಂದ ಹಣ ಪಡೆದು ಊರಿಗೆ ಬಂದ. ಸ್ವಾತಂತ್ರ್ಯಗಾರರನ್ನು ಹುಡುಕಿದಾಗ ಅವರು ದೂರದ ಊರಿಗೆ ಹೋದದ್ದು ತಿಳಿಯಿತು. ಅವರನ್ನು ಹುಡುಕಿ ತಾನು ಹೊರಟೇ ಬಿಟ್ಟ. ಅಂತೂ ಸಾಹಸ ಮಾಡಿ ಅವರನ್ನು ಪತ್ತೆ ಹಚ್ಚಿಬಿಟ್ಟ. ಈ ಮೊದಲೇ ಆಪರೇಷನ್ ಆಗಿದ್ದರಿಂದ ದೇಹದಲ್ಲಿ ಶಕ್ತಿ ಇರಲಿಲ್ಲ. ಹಾಗಾಗಿ ತಟ್ಟಾಡುತ್ತಲೇ ಹಣ ನೀಡಿದ. ಅದನ್ನು ಪಡೆದ ಅವರು ನಿಮ್ಮ ಹೆಸರೇನು ಎಂದು ಕೇಳಿದಾಗ ಹೆಸರು ಹೇಳಲು ಪ್ರಯತ್ನ ಪಟ್ಟ ಕರ್ಣನಿಗೆ ಹೆಸರು ಹೇಳಲಾಗದೆ ತಡವರಿಸಿದ. ಹೆಸರು ಹೇಳಲು ಇಷ್ಟವಿಲ್ಲವೇನೋ ಎಂದು ಭಾವಿಸಿದ ಅವರು ಅನಾಮಿಕ ಎಂದು ಬರೆದುಕೊಂಡರು. ಆ ಸ್ವಾತಂತ್ರ್ಯದ ಗುಂಪು ನಡೆಯಿರಿ, ವೇಳೆಯಾಯಿತು ಎಂದು ಹೊರಟ ಅವರು ಕರ್ಣನ ಕಡೆಗೆ ತಿರುಗಿ ಕೈ ಮುಗಿದು ಧನ್ಯವಾದಗಳನ್ನು ಹೇಳಿ ಮುಂದೆ ಸಾಗಿದರು. ತಾನು ಎಲ್ಲರಿಗಿಂತ ಹೆಚ್ಚು ಹಣ ನೀಡಿದ್ದೇನೆ, ನನ್ನ ಹೆಸರಿಗೆ ತಕ್ಕಂತೆ ಕರ್ಣನಾದೆ ಎಂದುಕೊಂಡ ಕರ್ಣನ ಆರೋಗ್ಯ ಕೈಕೊಟ್ಟಿತು. ಕುಸಿದು ಬಿಟ್ಟು ಪ್ರಾಣ ಬಿಟ್ಟನು. ಕರ್ಣ ಹೆಚ್ಚಿನ ಹಣ ನೀಡಿದ್ದರೂ ಅನಾಮ ಅನಾಮಿಕನಾಗಿ ಉಳಿದು ಬಿಟ್ಟ. ಅವನ ತ್ಯಾಗ ಮಾತ್ರ ಅವನ ಊರಿನವರಿಗೆ ಗೊತ್ತೇ ಆಗಲಿಲ್ಲ. ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದಗಳು.